ಅನ್ನೋದು ಮತ್ತೆ ಸಭೆ ಅನ್ನೋದು ಒಂದು ದಿವಸಕ್ಕೆ ಏನೋ ಸೀಮಿತ ಆಗಿದೆ, ಇಲ್ಲ ಏನೋ ಕರೆದಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷ ಬಂದಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷ ಒಂದು ಚೀಟಿ ಬರ್ಕೊಟ್ರು ಸರ್, ಆಮೇಲೆ ಮಾತಾಡ್ತೀನಿ ಸರ್, ಏನಂತ ಕೇಳಿದೆ, ಎಲ್ಲ ಎಸ್ ಡಿ ಎಂ ಸಿ ಅವ್ರಿಗೆ ಇರ್ತಾರೆ, ಸಂಬಳ ಕೊಡ್ತೀವಿ ಸರ್, ಅವರು ಇರ್ತಾರೆ ಸರ್, ಮೇಲೆ ನೀವು ಸಂಬಳ ಕೊಟ್ಟರೆ ತಿಂಗಳ ಇರ್ತಾರೆ, ಕ್ಲಾಸ್ ಇರ್ತಾರೆ ಸರ್. ಸೊ ಏಕೆ ಅವರು ಒಂದು ಒನ್ ಅಂಡ್ ಹಾಫ್ ನಿಮ್ಮ ಜೊತೆ ಮಾತಾಡಬೇಕು ಅಂತಂದ್ರೆ, ನನಗೆ ಗೊತ್ತಿದ್ದ ಮಟ್ಟಿಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಸ್ ಡಿ ಎಂ ಸಿ ಸದಸ್ಯರಂತ ಊರಲ್ಲಿ ಯಾವ್ದು ಮೆಂಬರ್ ಇದ್ದಂಗೆ ಅನ್ಕೊಂಡ್ರು. ಇವತ್ತು ಇದರಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ಬಿಟ್ಟಿದೆ. ನನ್ನ ಗಮನಕ್ಕೆ ಬಂದ ಪ್ರಕಾರವಾಗಿ ಎಸ್ ಡಿ ಎಂ ಸಿ ಒಂದು ಕಮಿಟಿ ಅಂತಂದ್ರೆ ಇಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ತಿದೆ. ಯಾಕಂದ್ರೆ ನನ್ನ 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 ಕಿವಿಗೆ ಬಂದಿರ್ತಕ್ಕಂಥ ಎಷ್ಟೋ ವಿಷ- ವಿಷಯಗಳು ಬಂದಾಗ ಇದೊಂದು ಡೆವಲಪ್ಮೆಂಟ್ ಕಮಿಟಿ, ಇದೊಂದು ಡೆವಲಪ್ಮೆಂಟ್ ಕಮಿಟಿ. ಇವತ್ತು ಬಹುಶಃ ಈ ಕಮಿಟಿಯಿಂದ ಶಾಲಾ ಅಭಿವೃದ್ಧಿ ಆಗ್ಲಿ, ನಿಮ್ಮ ಮಕ್ಕಳು ಒಂದು ನಿಮ್ಮ ಮಕ್ಕಳು ಹೋಗ್ತಿದ್ದಾರೆ ಆ ಬಾಧೆ ನಿಮ್ಗೆ ಗೊತ್ತಾಗ್ಲಿ. ಯಾಕೆ ಎಸ್ ಡಿ ಎಂ ಸಿ ಅಂತಂದ್ರೆ ನಿಮ್ಮ ಮಕ್ಕಳು ಓದುವಂತ ಮಕ್ಕಳನ್ನೇ ಅಧ್ಯಕ್ಷ ಮಾಡ್ಬೇಕು ಅಂತ ಯಾಕಿದ್ದಾರೆ ಅಂತಂದ್ರೆ, ಬಹುಶಃ ಅದರ ಅದರ ಒಂದು ಸ್ವಾರಸ್ಯ ನಿಮಗೆ ಗೊತ್ತಿರ್ತದೆ, ಅದರ ಒಂದು ಬಾಧೆ ನಿಮಗೆ ಗೊತ್ತಿರ್ತದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಶಾಲಾ ಅಭಿವೃದ್ಧಿ ಸಮಿತಿಯನ್ನ ಏನ್ ಮಾಡಿದ್ದಾರೆ ಅದ್ರ ಬಗ್ಗೆ ಇನ್ನೂ ಅರಿವಿಲ್ಲ ಅಂತ ನನ್ನ ಒಬ್ಬ ಶಾಸಕನಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಮಹತ್ವ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಏನು ಮಹತ್ವ ಕೊಟ್ಟಿದ್ದಾರೆ ಆ ಮಹತ್ವ ಇಲ್ಲ ಅಂತ ಇಷ್ಟಪಡ್ತೀನಿ. ಇವತ್ತು ನಾನು ಕೂಡ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷ ಆಗಿದ್ದೀನಿ. ಇಡೀ ಮುಳಬಾಗಿಲು ತಾಲೂಕಿನ ಎಷ್ಟು ಜನ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢ ಇದು ಡಿಗ್ರಿ ಕಾಲೇಜಿಗೆ ಅದರ ಡೆವಲಪ್ಮೆಂಟ್ ಕೆ ಪಿ ಎಸ್ ಅಧ್ಯಕ್ಷನಾಗಿದ್ದೀನಿ. ಸೊ ಕೆ ಪಿ ಎಸ್ ಅಧ್ಯಕ್ಷ ಆದ್ಮೇಲೆ ಗೊತ್ತಾಯ್ತು ನನಗೆ, ನನ್ನನ್ನು ಯಾಕೆ ಸರ್ಕಾರ ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ, ಬಹುಶಃ ಈ ಮುಳಬಾಗಿಲು ತಾಲೂಕು ನಾನು ಅಧ್ಯಕ್ಷ ಮಾಡಿದ್ಮೇಲೆ ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಖಾಸಗಿ ಶಾಲೆಗಳಿಗಿಂತ ಕೂಡ ಖಾಸಗಿ ಶಾಲೆಗಳಿಗಿಂತ ಕೂಡ ನಾನು ಕಾಂಪಿಟೇಷನ್ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದೀನಿ. ಬಹುಶಃ ಒಂದು ಎಕ್ಸಾಂಪಲ್ ನಾನು ಕೊಡ್ಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ನಾನು ಬಂದ ಮೇಲೆ ಸಾವಿರದ ಇನ್ನೂರ ಚಿಲ್ಲರೆ ನನ್ನ ಡಿಗ್ರಿ ಕಾಲೇಜ್ ಮಕ್ಕಳಿದ್ರು. ಇವತ್ತು ಎರಡು ಸಾವಿರದ ಆರ್ನೂರು ಮಕ್ಕಳು ಮಾಡಿದ್ವಿ. ಎರಡು ಸಾವಿರದ ಆರ್ನೂರು ಮಕ್ಕಳು ಡಿಗ್ರಿ ಕಾಲೇಜ್ ಇದ್ದಾರೆ. ಎಂಟು ಕೋರ್ಸ್ ಸ್ಟಾರ್ಟ್ ಮಾಡಿದ್ವಿ ನಾವು. ಎಂಟು ಕೋರ್ಸ್ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಹೈಟೆಕ್ ಎಲ್ಲಾ ತರ ಕಾಮಿಡಿಗಳು ಇರ್ಬೋದು, ಹೋಟ್ಲ್ ಸ್ಟಾರ್ಟ್ ಮಾಡಿ ನಮ್ಮ ಮಕ್ಕಳು ಕೂಡ ಖಾಸಗಿ ಶಾಲೆ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದರ ಮಹತ್ವವನ್ನು ಅರಿತುಕೊಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಇದು ಮಾಡ್ತಾ ಇದ್ದೀವಿ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಏನ್ ಕೊರತೆ ಇದೆ? ಒಂದು ಶೈಕ್ಷಣಿಕ ಒಂದು ಕೊರತೆ ಇದೆ ಮತ್ತು ವೈದ್ಯಕೀಯ ಕೊರತೆ ಇದೆ. ಸೊ ಬಹುಶಃ ಇದನ್ನ ಎರಡೂ ಫುಲ್ಫಿಲ್ ಮಾಡಿದ್ರೆ ಬಂದ ಸಾರ್ಥಕ್ಕೆ ನಮ್ಮ ಬಂದ ದಾರಿಗೆ ಒಂದು ಸಾರ್ಥಕತೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಮುಳಬಾಗಿಲು ಹೈಟೆಕ್ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ, ಹೆರಿಗೆ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ, ಮಕ್ಕಳ ಹಾಸ್ಪಿಟಲ್ ಕಟ್ಟೋ ಮುಖಾಂತರವಾಗಿ ಇವತ್ತು ಮಕ್ಕಳಿಗೆ ಹೆಚ್ಚು ಕಡಿಮೆ ನಾವು ಏನು ಮಾಡ್ತೀವಿ, ನಾವು ಕೋಲಾರ ಡಿಸ್ಟ್ರಿಕ್ಟ್ ಓಡೋಗ್ತೀವಿ, ಕೋಲಾರ ಜಿಲ್ಲೆಗೆ ಓಡೋಗ್ತೀವಿ. ಯಾವುದೇ ಕಾರಣಕ್ಕೂ ಇದು ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಡೆವಲಪ್ಮೆಂಟ್ ಆಗ್ತಾ ಇದ್ವಿ. ಸೊ ಅದರಿಂದ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷರು, ಸದಸ್ಯರು ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ನಾವು ಏತಕ್ಕೋಸ್ಕರ ಬಂದಿದ್ವಿ, ಇವತ್ತು ಏತಕ್ಕೋಸ್ಕರ ಬಂದಿದ್ದೀವಿ, ಏತಕ್ಕೋಸ್ಕರ ಕರೆದಿದ್ದಾರೆ, ನಮ್ಮನ್ನೇ ಯಾಕೆ ಕರೆದಿದ್ದಾರೆ? ಈ ಮೂರು ಪ್ರಶ್ನೆ ನೀವು ಅರ್ಥ ಮಾಡ್ಕೋಬೇಕು. ಏನಕ್ಕೋಸ್ಕರ ಬಂದಿದ್ವಿ, ಏತಕ್ಕೋಸ್ಕರ ಬಂದಿದ್ವಿ, ನಮ್ಮನ್ನೇ ಯಾಕೆ ಕರೆದವ್ರೆ ಅನ್ನೋದನ್ನ ನೀವು ನಿಮ್ಮ ನಿಮ್ಮ ಸೀಟ್ ಮಹತ್ವ, ನಿಮ್ಮ ಸೀಟಿಗೆ ಮಹತ್ವ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಇವತ್ತಿನ ಬಂದಿದ್ದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷ ಕೊಡ್ತಕ್ಕಂಥ ಒಂದು ಸಂವಾದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತದೆ ಅಂತ ನನ್ನ ಅನಿಸಿಕೆ ಆಗ್ತದೆ. ದಯವಿಟ್ಟು ಶಾಲಾ ಅಭಿವೃದ್ಧಿ ಸಮಿತಿ ನಿಮ್ಮನ್ನೇನು ಮಾಡಿದ್ದಾರೆ, ಸೊ ಮುಂದಿನ ದಿವಸದಲ್ಲಿ ನಿಮ್ಮ ಶಾಲೆಗಳಲ್ಲಿ ಏನೇನು ಕೊರತೆ ಇದೆ, ಇವತ್ತು ಏನು ಕೊರತೆ ಇದೆ. ಇವತ್ತು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬೆಳಗ್ಗೆ ಇವತ್ತು ಏಳು ಗಂಟೆಯಿಂದ ಹತ್ತು ಗಂಟೆವರೆಗೆ ನಮ್ಮ ಮನೇಲಿ ಮೀಟಿಂಗ್ ಇತ್ತು ಬೆಂಗಳೂರಲ್ಲಿ. ಏನಂತಂದ್ರೆ ತಾಯಿನ ಡಿಗ್ರಿ ಕಾಲೇಜ್ ಒಂದು ಮೀಟಿಂಗ್ ಇತ್ತು. ನಾನೇನ್ ಮಾಡಿದ್ದೆ, ನಮ್ಮ ನಾಯ್ಡುಗಳು ದುಲುಪ ನಾಯ್ಡುಗಳೆಲ್ಲ ಮನೆಗೆ ಹೋಗಿ ಮನೆಗೆ ಟೀ ಕಾಫಿ ಕಟ್ಟಿದ್ದೆ. ಏನಿಲ್ಲ, ಏನಕ್ಕೆ ಹೇಳಿ, ನನಗೆ ಕೆಲಸ ಆಗ್ಬೇಕಾಗಿತ್ತು. ಏನ್ ಕೆಲಸ ಆಗ್ಬೇಕಾಗಿತ್ತು? ರಂಗಮಂದಿರ ಆಗ್ಬೇಕಾಗಿತ್ತು. ನನ್ನ ಹತ್ರ ದುಡ್ಡಿಲ್ಲ, ನಮ್ಮ ಶಾಲೆಯಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಏನಿಲ್ಲ. ಬೆಳಿಗ್ಗೆ ಬೆಳಗ್ಗೆ ಎಲ್ರಿಗೂ ಒಂದು ನಾಲ್ಕು ಜನ ಟೀ ಕೊಟ್ಟೆ ಅಷ್ಟೇ. ಏನ್ ಹೇಳಿ ರಂಗಮಂದಿರ ಅವ್ರು ಹೇಳಿದ್ರು ನಾವೇ ಕಟ್ಕೊಡ್ತೀವಿ ಅಂತಂದ್ರು. ನಾನು ಒಬ್ಬ ಅಧ್ಯಕ್ಷನಾಗ ಏನ್ ಮಾಡಿದೆ, ಒಬ್ಬ ಅಧ್ಯಕ್ಷನಾಗ ಏನ್ ಮಾಡಿದೆ, ಮನೆಗೆ ಟೀ ಕರೆದು ಅವ್ರನ್ನ ಕೇಳಿದೆ ರಂಗಮಂದಿರ ಬೇಕು ಕಟ್ಕೊಡಿ ಅಂತಂದ್ರೆ ನಾಳೆಯಿಂದ ವರ್ಷ ಸ್ಟಾರ್ಟ್ ಮಾಡ್ತೀವಿ ಅಂತ. ಇದೇ ಕೆಲಸ ಎಸ್ ಡಿ ಎಂ ಸಿ ಅಧ್ಯಕ್ಷರು ಯಾರಾಗಿದ್ದಾರೆ, ಎಸ್ ಡಿ ಎಂ ಸಿ ಸದಸ್ಯರು ಯಾರಾಗಿದ್ದಾರೆ, ನಿಮ್ಮೂರಲ್ಲಿ ಒಬ್ಬ ತಹಸೀಲ್ದಾರೋ ಒಬ್ಬ ಬಿಇನೋ ಇನ್ನೊಬ್ರು ಇನ್ನೊಬ್ರು ಏನಾಗಿರ್ತಾರೆ, ಊರ್ ಬಿಟ್ಟು ಬೇರೆ ಕಡೆ ಚೆನ್ನಾಗಿ ಬೆಳೆದಿರ್ತಾರೆ. ಅವನು ವರ್ಷಕ್ಕೊಂದ್ಸರಿ ಕರೆದು ಸನ್ಮಾನ ಮಾಡಿ ನಮ್ಮ ಶಾಲೆಗೆ ಏನಾದ್ರೂ ಡೆವಲಪ್ಮೆಂಟ್ ಮಾಡಿಕೊಡಿ ಅನ್ನೋದು ನಾವು ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡ್ರೆ ಗೌರ್ಮೆಂಟ್ ಇಂದ ನಮ್ಗೆ ಯಾವ ಸಹಾಯ ಬೇಕಾಗಿಲ್ಲ. ಈ ಕೆಲಸ ಯಾರು ಮಾಡ್ತಾರೆ, ಖಂಡಿತ ಶಾಲಾ ಅಭಿವೃದ್ಧಿ ತುಂಬಾ ಚೆನ್ನಾಗಾಗ್ತದೆ ಅಂತ ಹೇಳ್ತಾ ನಾನು ಎಲ್ಲಾ ಶಾಲೆಗಳಲ್ಲೂ ಒಂದು ಕೆಲಸ ಮಾಡಿ ಹಳೆ ಒಂದು ವಿದ್ಯಾರ್ಥಿಗಳ ಒಂದು ಒಂದು ಸಮಿತಿ ಮಾಡಿ, ಏನು ಪ್ರತಿಯೊಬ್ಬ ವ್ಯಕ್ತಿನೂ ನಮ್ಮೂರಲ್ಲೇ ಓದಾಗಿರ್ಬೇಕು, ಎಲ್ಲ ನಮ್ಮೂರಲ್ಲೇ ಓದಾಗಿರ್ಬೇಕು. ಅವರು ವರ್ಷಕ್ಕೊಂದ್ಸರಿ ಕರೆದು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ವೇದಿಕೆ ಕ್ರಿಯೇಟ್ ಮಾಡಿದ್ರೆ ಅದು ನಮ್ಮ ಶಾಲೆ ಅಂತ ಒಂದು ಫೀಲ್ ಬರ್ತದೆ. ಖಂಡಿತವಾಗ್ಲೂ ಆ ಅಭಿವೃದ್ಧಿನ ಮಾಡ್ಬೋದು ಅಂತ ಹೇಳ್ತಾ, ಸೊ ಏನ್ ಇವತ್ತು ಕಾರ್ಯಕ್ರಮ ಕರೆದು ನಮ್ಮನ್ನೆಲ್ಲ ಎಲ್ಲ ಅಧಿಕಾರಿಗಳನ್ನ ಏನಿವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಿದ್ದೀರಿ, ನಿಮ್ಮೆಲ್ಲರೂ ಗೊತ್ತಿರಿ. ಇವತ್ತು ಒಂದು ದಿವಸಕ್ಕೆ ಮಾತ್ರ ತಾವು ಸೀಮಿತ ಆಗಬೇಡಿ, ಇದು ಮುಂದೆ ಇದನ್ನ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಅಂತ ನಮ್ಮ ಶಾಸಕನಾಗಿ ನನ್ನ ಅನಿಸಿಕೆ ಏನ್ ಮಾಡ್ತೀನಿ. ಇನ್ನು ನಮ್ಮ ಎಸ್ ಡಿ ಎಂ ಸಿ ನಮ್ಮ ಇವರಿದ್ದಾರೆ, ಯಾರು ಹರೀಶ್ ಅವರಿದ್ದಾರೆ, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಹರೀಶ್ ಅವರಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ವಿನಿಮಯಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಡೆಯಿಂದ ಇವತ್ತು ನಮಗೆ ಸಹಾಯ ಸಿಗ್ತಾ ಇದೆ. ಎಷ್ಟು ಶಾಲೆಗಳು ಇದರಲ್ಲಿ ನೀವು ಯೂಸ್ ಮಾಡ್ಕೊಂಡಿದ್ದೀರಿ. ಇವತ್ತು ಏಳ್ನೂರ ಎಂಬತ್ತಾರು ಕೋಟಿ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ವಹಿವಾಟು ನಡೆದಿದೆ. ಒಂದು ಅಷ್ಟೇ ಅನುಕೂಲವನ್ನು ಮಾಡಿಕೊಂಡು ಕೂಡ ರೆಡಿ ಇದ್ದಾರೆ. ತಾವು ತಾವುಗಳು ಊರುಗಳಲ್ಲಿ ಕೂತ್ಕೊಂಡು, ನಾನು ಒಂದು ಮಾತ್ರ ಯಾವತ್ತೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಸ್ಕೂಲ್ ವಿಚಾರದಲ್ಲಿ, ಹಾಲ್ ವಿಚಾರದಲ್ಲಿ, ದೇವಸ್ಥಾನ ವಿಚಾರದಲ್ಲಿ, ಈ ಮೂರು ವಿಚಾರದಲ್ಲಿ ರಾಜಕಾರಣ ಮಾಡಕ್ ಹೋಗ್ಬೇಡಿ. ಇದು ಮಹಾ ಅಪರಾಧ, ಮಹಾ ತಪ್ಪಾಗುತ್ತೆ. ಇವತ್ತು ಊರಲ್ಲಿ ಏನಾದ್ರು ಎಸ್ ಡಿ ಎಂ ಸಿ ವಿಚಾರದಲ್ಲಿ ರಾಜಕೀಯ ಮಾಡಿದ್ರೆ ಅಂದ್ರೆ ನಿಮ್ಮ ಮಕ್ಕಳ ರಾಜಕೀಯ ಬೆಳೆಸ್ತೀರಿ. ಇವತ್ತು ಆ ವಿಚಾರದಲ್ಲಿ ಏನಾದ್ರು ಕ್ಯಾಸ್ಟಿಸಮ್ ಮಾಡಿ ಪಕ್ಷ ಬಿಡಿದ್ರೆ ಆ ಯಾರು ನಿಮ್ಗೆ ಬರುತ್ತೆ, ಆ ಯಾರು ನಿಮ್ಗೆ ಬರುತ್ತೆ. ನಿಮ್ಗೆ ಗೊತ್ತಾಗಲ್ಲ ಯಾವ ಕ್ಯಾಲಲ್ಲಿ ಯಾವ ಕ್ಯಾಸ್ಟನ್ನ ಹಾಳಾಗ್ತಾನೆ ಗೊತ್ತಿದ್ಯಾ? ಆ ಪಾಕೆಟ್ ಹಾಲು ನಮ್ಗೆ ವಾಪಸ್ ಬರ್ತದೆ. ಅದು ನಿಮ್ಗೆ ಗೊತ್ತಿಲ್ಲ, ಯಾವ ಪಾತ್ರ ಅಂತ ಗೊತ್ತಿಲ್ಲ. ಅದೇ ದೇವಸ್ಥಾನದ ವಿಚಾರದಲ್ಲಿ ದೇವರೆಲ್ಲರೂ ಗೊತ್ತೇ. ಈ ಮೂರು ವಿಚಾರಗಳಲ್ಲಿ ಯಾರು ರಾಜಕಾರಣ ಮಾಡದೇ ಇರ್ತಾರೆ ಆ ಊರು ತುಂಬಾ ಸಮೃದ್ಧವಾಗಿರ್ತದೆ, ತುಂಬಾ ಆನಂದವಾಗಿರ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲ S D M C taluk ಅಧ್ಯಕ್ಷರಿಗೂ, ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಹಾಗೂ ರಾಜ್ಯಾಧ್ಯಕ್ಷರಿಗೂ ಮತ್ತು ಜಿಲ್ಲಾಧ್ಯಕ್ಷರಿಗೂ ನಮಸ್ಕರಿಸುತ್ತಾ ನಾವು ಇಲ್ಲಿಂದ ಇವತ್ತು ಗೌರ್ಮೆಂಟ್ ಮೊಟ್ಟೆ ಕೊಡೋಕಂತ ಕಾರ್ಯಕ್ರಮ ಇದೆ. ನಮ್ಮ ವಿರೂಪಾಕ್ಷದಲ್ಲಿ ಅಲ್ಲಿ ಗೌರ್ಮೆಂಟ್ ಕಾರ್ಯಕ್ರಮ ಹೊರಡಬೇಕಾದ್ರಿಂದ ಇಡೀ ನಮ್ಮ ತಂಡ ನಾವು ಅಲ್ಲಿ ಹೋಗ್ತಾ ಇದೀವಿ ಅಂತ ಹೇಳ್ತಾ, ಕಾರ್ಯಕ್ರಮಕ್ಕೆ ಎಲ್ರಿಗೂ ಆ, ಒಳ್ಳೇದಾಗಲಿ ಅಂತ ಹೇಳ್ತಾ, ಮುಂದಿನ ದಿವಸ ತಮ್ಮೆಲ್ಲರ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ, ಅವಕಾಶಕ್ಕಾಗಿ ಧನ್ಯವಾದ ತಿಳಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.